ಹಾಯ್ ಸ್ನೇಹಿತರೆ, ಇವತ್ತಿನ ಮಾತು ಬದುಕು ಮತ್ತು ಮನಸ್ಸಿನ ಮಾತು ನಿಮ್ಮೊಂದಿಗೆ. ದ್ವೇಷ ನಮ್ಮ ಮನಸ್ಸಿನ ಅತಿ ದೊಡ್ಡ ಶತ್ರು. ದ್ವೇಷದಿಂದ ನಾವು ನಮ್ಮ ಶಕ್ತಿ, ಶಾಂತಿ ಮತ್ತು ಸಂತೋಷವನ್ನು ಕಳೆದುಕೊಳ್ಳುತ್ತೇವೆ. ದ್ವೇಷ ನಮ್ಮ ಜೀವನದ ಬೆಳಕನ್ನು ಮಸುಕು ಮಾಡುತ್ತದೆ. ದ್ವೇಷದಿಂದ ನಮ್ಮ ಮನಸ್ಸು ಕೋಪ, ಅಸಹನೆ ಮತ್ತು ಅಶಾಂತಿಯಲ್ಲಿ ಕೂರುತ್ತದೆ. ದ್ವೇಷಕ್ಕೆ ತಡೆ ನೀಡಿ, ಪ್ರೀತಿ ಮತ್ತು ಸ್ನೇಹ ಬೆಳೆಸಿ. ಆಗ ನಮ್ಮ ಜೀವನ ಸಂತೋಷದಿಂದ ಬೆಳೆಯುತ್ತದೆ. ಯಾರಿಗಾದರೂ ಏನಾದರೂ ಕೊಡಬೇಕು ಅಂತ ನಿಮಗೆ ಅನಿಸಿದರೆ ಅವರಿಗೆ ಅದರ ಬೆಲೆ ಗೊತ್ತಿದ್ದರೆ ಮಾತ್ರ ಕೊಡಿ. ಅದನ್ನು ಉಳಿಸಿಕೊಳ್ಳುವ ರೀತಿ ಅವರಿಗೆ ಗೊತ್ತಿರಬೇಕು. ಇಲ್ಲವಾದರೆ ನೀವು ಕೊಟ್ಟ ವಸ್ತುವಿಗೆ ಬೆಲೆ ಇಲ್ಲದಂತಾಗುತ್ತದೆ. ಆಡಂಬರದ ಜೀವನ ಬೇಡ. ಒಂದು ಹೊತ್ತು ಉಪವಾಸವಿದ್ದರೂ ಸರಿ, ಸಾಲ ಮಾತ್ರ ಮಾಡಬೇಡಿ. ಯಾಕಂದರೆ ಹಸಿವು ತೀರಿದಷ್ಟು ಸುಲಭವಾಗಿ ಸಾಲ ತೀರಿಸೋಕೆ ಆಗಲ್ಲ. ಜನರೆದುರು ತಲೆಬಾಗಬೇಕಾಗುತ್ತದೆ, ಅವಮಾನ ಅನುಭವಿಸಬೇಕಾಗುತ್ತದೆ. ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಮ್ಮ ಕಣ್ಣೀರನ್ನು ಒರೆಸಲು ದೇವರು ಮತ್ತೊಬ್ಬರ ರೂಪದಲ್ಲಿ ಬರುತ್ತಾರೆ. ನೋವಾದರೆ ಪರಮಾತ್ಮನಿಗೆ ಹೇಳು, ತೊಂದರೆ ಬಂದರೆ ಭಗವಂತನಲ್ಲಿ ಪರಿಹಾರ ಕೇಳು, ದುಃಖವಾದರೆ ಭಗವಂತನ ಮುಂದೆ ಅಳು. ಆದರೆ ಈ ಮೂರು ಸಂದರ್ಭಗಳಲ್ಲಿ ಜನರ ಮುಂದೆ ಏನೂ ಆಗದಂತೆ ಬಾಳು. ಹೆದರಬೇಡ, ಒಂದಲ್ಲ ಒಂದು ದಿನ ಕಾಲವೇ ನಿನಗಾದ ಎಲ್ಲ ಮೋಸಕ್ಕೆ ನ್ಯಾಯ ಕೊಡುತ್ತದೆ. ತಾಳ್ಮೆಯಿಂದ ಜೀವಿಸು. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಗಿಡ ಮರವಾಗಿ ಬೆಳೆಯುವುದಿಲ್ಲ, ಹಳ್ಳ ಸಾಗರವಾಗುವುದಿಲ್ಲ. ಹಾಗಿದ್ದಾಗ ಎಲ್ಲ ಸಮಸ್ಯೆಗಳಿಗೆ ಕ್ಷಣ ಮಾತ್ರದಲ್ಲಿ ಪರಿಹಾರ ಸಿಗಬೇಕೆಂದು ಹೇಗೆ ಆಶಿಸಲು ಸಾಧ್ಯ? ಕಾಲ ಎಲ್ಲವನ್ನೂ ಸರಿಪಡಿಸುತ್ತದೆ. ತಾಳ್ಮೆ ಒಂದೇ ಮಾರ್ಗ. ಅವಕಾಶ ಸಿಕ್ಕಿದೆ ಎಂದು ಯಾರಿಗೂ ಅವಮಾನ ಮಾಡಬೇಡಿ. ಸಮಯ ಯಾವಾಗಲೂ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಸಮಯವು ಎಲ್ಲರಿಗೂ ಅವಕಾಶ ಮಾಡಿಕೊಡುತ್ತದೆ. ಕೆಳಗೆ ಬಿದ್ದವನು ಮೇಲೆ ಏಳಲೇಬೇಕು. ನಿನ್ನ ಬದುಕಿನಲ್ಲಿ ಏಳು ಬೀಳು ಸಹಜ. ಬಿದ್ದಾಗ ಕುಗ್ಗದೆ, ಎದ್ದಾಗ ಹಿಗ್ಗದೆ ಮುಂದೆ ನಡೆಯುತ್ತಿರಬೇಕು. ಯಾವುದೋ ಒಂದು ಘಟನೆ ನಿಮ್ಮನ್ನು ಪಾತಾಳಕ್ಕೆ ತಳ್ಳಬಹುದು. ಆದರೆ ಮುಂದೆ ನಿಮ್ಮತ್ತ ಎಲ್ಲರಿಗೂ ತಿರುಗಿ ನೋಡುವಂತೆ ಮಾಡುವ ಮಹತ್ತರವಾದ ಘಟನೆ ಕಾದಿರಬಹುದು. ತಾಳ್ಮೆಯಿಂದ ಕಾಯಬೇಕಷ್ಟೆ.
ಮಣ್ಣಿನ ಬೆಲೆ ರೈತನಿಗೆ ಮಾತ್ರ ಗೊತ್ತು, ದುಡ್ಡಿನ ಬೆಲೆ ಬಡವನಿಗೆ ಮಾತ್ರ ಗೊತ್ತು, ಅನ್ನದ ಬೆಲೆ ಹಸಿದವನಿಗೆ ಮಾತ್ರ ಗೊತ್ತು, ಗೌರವದ ಬೆಲೆ ಸಂಸ್ಕಾರವಂತನಿಗೆ ಮಾತ್ರ ಗೊತ್ತು. ಇವುಗಳೆಲ್ಲ ತಿಳಿದವನಿಗೆ ಮಾತ್ರ ಬದುಕಿನ ಬೆಲೆ ಗೊತ್ತು. ಹಸಿದಾಗ ಸಿಗದ ಅನ್ನ, ದಣಿದಾಗ ಸಿಗದ ನೆರಳು, ದುಃಖ ಇದ್ದಾಗ ಬಾರದ ಸಂಬಂಧ, ಕಷ್ಟದಲ್ಲಿ ಇದ್ದಾಗ ಬಾರದ ಸ್ನೇಹ. ಒಂದು ಎಲೆ ಉದುರುತ್ತಾ ಹೇಳಿತಂತೆ, ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಲ್ಲ, ಅರಿತು ನಡೆ, ಅದೇ ಜೀವನ. ಮನಸ್ಸು ಕೊಟ್ಟ ಮನಸ್ಸಿಗೆ ಮೋಸ ಮಾಡಬೇಡಿ, ಮನಸ್ಸು ಕೊಡಲಾರದ ಮನಸ್ಸಿಗೆ ಮನಸ್ಸು ಕೊಡಬೇಡಿ, ಮನಸ್ಸನ್ನು ನಂಬಿ ಬಂದ ಮನಸ್ಸಿಗೆ ನೋವು ಕೊಡಬೇಡಿ. ನಿಮಗೆ ಪ್ರತಿಕ್ಷಣವೂ ಗೊತ್ತಿರುತ್ತದೆ ನಿಮ್ಮ ಹತ್ತಿರ ಎಷ್ಟು ಸಂಪತ್ತು ಇದೆ ಎಂದು. ಆದರೆ ನೀವು ಎಷ್ಟೇ ಸಂಪತ್ತು ಖರ್ಚು ಮಾಡಿದರೂ ಸಹ ನಿಮ್ಮ ಹತ್ತಿರ ಎಷ್ಟು ಸಮಯ ಇದೆ ಎಂದು ತಿಳಿಯಲು ಸಾಧ್ಯವಿಲ್ಲ. ಒಳ್ಳೆಯ ಸಂಬಂಧವನ್ನು ಪ್ರೀತಿ ಕೊಟ್ಟು ಉಳಿಸಿಕೊಳ್ಳಿ, ಕೆಟ್ಟ ಸಂಬಂಧವನ್ನು ಮೌನವಾಗಿದ್ದು ಕಳೆದುಕೊಳ್ಳಿ. ಕೋಪದಲ್ಲಿ ದೂರ ಹೋದವರು ಮರಳಿ ಬಂದರೂ ಬರಬಹುದು, ಆದರೆ ನೋವನ್ನು ಮನಸ್ಸಲ್ಲಿ ಬಚ್ಚಿಟ್ಟು ನಗುನಗುತ್ತಾ ದೂರ ಹೋದವರು ಎಂದಿಗೂ ಮರಳಿ ಬರುವುದಿಲ್ಲ. ನಿನ್ನೆ ಉಳಿದಿರುವ ಅನ್ನನೇ ವೇಸ್ಟ್ ಆಗದಂತೆ ಚಿತ್ರಾನ್ನ ಮಾಡಿ ತಿನ್ನುವ ನಾವು ಯಾರೋ ನಮ್ಮನ್ನು ಬಿಟ್ಟು ಹೋದರೆಂದು ಜೀವನ ಯಾಕೆ ಹಾಳು ಮಾಡಿಕೊಳ್ಳಬೇಕು? ಉಳಿದ ಬದುಕನ್ನು ಬಂಗಾರ ಮಾಡಿಕೊಂಡು ಬದುಕಬೇಕು. ಹೋದವರು ಹೋಗಲಿ ಬಿಡಿ. ಶಾಲೆಯಲ್ಲಿ ಕಲಿತ ವಿದ್ಯೆ ಬರೀ ನಮ್ಮ ಬುದ್ಧಿ ಬೆಳೆಸುತ್ತದೆ. ಜೀವನ ಕಲಿಸೋ ವಿದ್ಯೆ ಈ ಸಮಾಜದಲ್ಲಿ ಬದುಕೋ ಶಕ್ತಿ ಕಲಿಸುತ್ತದೆ. ಎರಡರಲ್ಲಿ ಯಾವುದು ಮುಖ್ಯ? ಒಬ್ಬರು ನಮ್ಮನ್ನು ಬಿಟ್ಟು ಹೋದ ತಕ್ಷಣ ಜೀವನ ನಿಲ್ಲುವುದಿಲ್ಲ ಎಂದು ಜನ ಹೇಳುತ್ತಾರೆ. ಆದರೆ ಎಷ್ಟೋ ಜನ ಬಂದರೂ ಆ ಒಬ್ಬರ ಸ್ಥಾನ ತುಂಬಲು ಸಾಧ್ಯವಿಲ್ಲ ಎಂದು ಅವರಿಗೇನು ಗೊತ್ತು? ಕಾಡಿ ಬೇಡಿ ಮುಂದುವರಿಸಿದ ಸಂಬಂಧ, ಸಾಲ ಸೋಲ ಮಾಡಿ ಪಡೆದ ಸಂತೋಷ ಇವೆರಡೂ ಯಾವತ್ತೂ ಶಾಶ್ವತವಲ್ಲ. ನಗುತ್ತಾ ಮಾತನಾಡುವಾಗ ಬರುವ ಮಾತುಗಳು ಸುಳ್ಳಾಗಬಹುದು, ಆದರೆ ಕೋಪದಲ್ಲಿ ಮತ್ತು ಆವೇಶದಲ್ಲಿ ಮಾತನಾಡುವಾಗ ಬರುವ ಪ್ರತಿಯೊಂದು ಅಕ್ಷರವೂ ಸಹ ಕಟು ಸತ್ಯವಾಗಿರುತ್ತದೆ. ಸದಾ ಸುಳ್ಳು ಹೇಳುವವರು ಅನುಭವಿಸುವ ದೊಡ್ಡ ಶಿಕ್ಷೆ ಎಂದರೆ ಅಪರೂಪಕ್ಕೆ ನಿಜವನ್ನೇ ಹೇಳಿದರೂ ಅದನ್ನು ಯಾರೂ ನಂಬದೇ ಇರುವುದು.
ಹೇಳಿ ಮಾಡಿಸಿದ ಹಾಗೆ ಜೋಡಿ ಸಿಗುವುದು ಚಪ್ಪಲಿಗಳು ಮಾತ್ರ. ಜೀವನದಲ್ಲಿ ಉಳಿದ ಎಲ್ಲವೂ ಹೊಂದಾಣಿಕೆ ಮಾಡಿಕೊಂಡು ಬದುಕಬೇಕಿದೆ. ತಪ್ಪು ಇಲ್ಲದ ಕಡೆ ತಲೆ ತಗ್ಗಿಸಬೇಡ, ನಂಬಿಕೆ ಇಲ್ಲದ ಕಡೆ ವಾದಿಸಬೇಡ. ಮನಸ್ಸಿಗೆ ನೋವು ಆದರೆ ಊಟನೂ ಸೇರಲ್ಲ, ನಿದ್ರೆನೂ ಬರಲ್ಲ, ಆದರೆ ಕಣ್ಣೀರು ಮಾತ್ರ ಬೇಡ ಅಂದ್ರೂ ಬರುತ್ತೆ. ಮನುಷ್ಯನ ನಿಜವಾದ ಆಸ್ತಿ ಆತನ ಆರೋಗ್ಯ. ಆರೋಗ್ಯವು ಆತನ ಕೈ ಬಿಟ್ಟ ದಿನ ಅವನ ಸಂಬಂಧಗಳು ಒಂದೊಂದಾಗಿ ಬಿಟ್ಟು ಹೋಗುತ್ತವೆ.